ಲೇಡೀಸ್ ಅಂಡ್ ಜೆಂಟ್ಲ್ಮ್ಯಾನ್, ರಾಜ್ಯದಲ್ಲಿ ಪ್ರಚಂಡ ಗೆಲುವನ್ನು ಸಾಧಿಸಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಆಗಿನಿಂದ ಈಗಿನವರೆಗೂ ಕೂಡ ಸಿಎಂ ಕುರ್ಚಿ ಕದನ ಕಾವೇರಿದೆ. ಸಿಎಂ ಸಿದ್ದರಾಮಯ್ಯ ಹಾಗೆ ಡಿಸಿಎಂ DK Shivakumar ಹಗ್ಗ ಜಗ್ಗಾಟ ತಾರಕಕ್ಕೇರಿದೆ. ಎರಡೂ ಬಣಗಳು ಪ್ರತಿದಿನ ಹೊಸ ತಂತ್ರಗಳನ್ನ ಅನುಸರಿಸ್ತಾ ಇದ್ದಾರೆ. ನಾನಾ ನೀನಾ ಅಂತ ಅಸ್ತ್ರ ಪ್ರತ್ಯಸ್ತ್ರಗಳನ್ನ ಬೀಸ್ತಾ ಇದ್ದಾರೆ. ಈಗ ನವೆಂಬರ್ ಕ್ರಾಂತಿ ಹೊಸ ಚರ್ಚೆಯನ್ನ ಹುಟ್ಟು ಹಾಕಿದೆ. ಸಿಎಂ ಮತ್ತು ಅಂಡ್ ಟೀಮ್ಗೆ ಡಿಕೆಶಿ ಹೊಸ ಪ್ರತ್ಯಸ್ತ್ರವನ್ನ ಬೀಸಿದ್ದಾರೆ. ಅವರು ಬೀಸಿದ ತಂತ್ರಕ್ಕೆ CM and team full shock ಆಗಿದ್ದಾರೆ. ಇಷ್ಟಕ್ಕೂ ಡಿಕೆ ಈ ಬಾರಿ ಬೀಸಿರುವಂತ ಅಸ್ತ್ರ ಆದ್ರೂ ಏನು? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ನಾನು ಶಿವು ರಾನರಾಪುರ. ರಾಜ್ಯದ ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ಕಾವೇರಿ ಇರುವಂತಹ ಕುರ್ಚಿ ಕದನ ಸದ್ಯಕ್ಕಂತೂ ಸುಖಾಂತ್ಯ ಕಾಣುವ ಲಕ್ಷಣಗಳೇ ಗೋಚರಿಸ್ತಾ ಇಲ್ಲ. ನವೆಂಬರ್ ಕ್ರಾಂತಿ ಮುನ್ನೆಲೆಗೆ ಬರ್ತಾ ಇದ್ದಂತೆ ಡಿಸಿಎಂ DK Shivakumar ಈ ಬಾರಿ ಸಿಎಂ ಅಂಡ್ ಟೀಮ್ ಕಡೆ ಪ್ರಬಲ ಅಸ್ತ್ರವನ್ನ ಬೀಸಿದ್ದಾರೆ. ಡಿಕೆಶಿಯನ್ನ ಸಿಎಂ ಕುರ್ಚಿಯಿಂದ ತಪ್ಪಿಸಬೇಕು ಅಂತ ಈ ಬಾರಿ ದಲಿತ ಸಿಎಂ ಅಸ್ತ್ರವನ್ನ ಪ್ರಯೋಗಿಸಿರುವಂತ ಸಿಎಂ ಅಂಡ್ ಟೀಮ್ಗೆ DK Shivakumar high command ನಾಯಕರ ಹೆಗಲ ಮೇಲಿಂದಲೇ ಪ್ರತ್ಯಸ್ತ್ರವನ್ನ ಬೀಸಿಬಿಟ್ಟಿದ್ದಾರೆ. ಇಲ್ಲಿ ಸತೀಶ್ ಜಾರಕಿಹೊಳಿ ಅವರನ್ನ ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ಅಥಾರ್ತ್ ಸಿಎಂ ಅಭ್ಯರ್ಥಿ ಎಂಬಂತೆ ಬಿಂಬಿಸ್ತಾ ಇದ್ರು. ಇದಾದ ಬೆನ್ನಲ್ಲೇ ಸಿಎಂ ಅಂಡ್ ಟೀಮ್ ದಲಿತ ಸಿಎಂ ಅಸ್ತ್ರವನ್ನ ಬೀಸಿದ್ರು. ಇದನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿರುವಂತಹ DCM DK Shivakumar CM and ಟೀಮ್ನತ್ತ ಸರಿಯಾಗಿಯೇ ಅಸ್ತ್ರವನ್ನ ಬೀಸಿದ್ದಾರೆ. ಇಷ್ಟಕ್ಕೂ ಡಿಸಿಎಂ DK Shivakumar ಈ ಬಾರಿ ಸಿಎಂ ಅಂಡ್ ಟೀಮ್ನತ್ತ ಬೀಸಿರುವಂತ ಆ ಪ್ರಬಲ ಅಸ್ತ್ರ ಆದ್ರೂ ಏನು ಅನ್ನೋದನ್ನ ನೋಡೋದಾದ್ರೆ, ಕಾಂಗ್ರೆಸ್ ಪಕ್ಷ ನಿಷ್ಠೆ, ಅರೇ ಇದು ಇದ್ದಿದ್ದೇ ಅಲ್ವಾ ಅಂತ ಅಂದ್ಕೊಳ್ಬೇಡಿ. ಈ ಬಾರಿ DK ಅವರು ಅಸ್ತ್ರವಾಗಿ ಬಳಸ್ಕೊಂಡಿರೋದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಹಾಗೆ ಕಾಂಗ್ರೆಸ್ ಹೆಸರನ್ನ. 1924ರಲ್ಲಿ ಮಹಾತ್ಮ ಗಾಂಧೀಜಿ ಅವರು ಕಾಂಗ್ರೆಸ್ ಅಧ್ಯಕ್ಷರಾಗಿ ಬೆಳಗಾವಿಯಲ್ಲಿ ಭಾಷಣ ಮಾಡಿದರು. ಆ ಸವಿ ನೆನಪಿಗಾಗಿ ರಾಜ್ಯದೆಲ್ಲೆಡೆ 100 ಕಾಂಗ್ರೆಸ್ ಭವನಗಳನ್ನ ನಿರ್ಮಾಣ ಮಾಡೋದಕ್ಕೆ ಕಾಂಗ್ರೆಸ್ ಮುಂದಾಗಿದೆ. ಸ್ವತಃ DKಶಿ ಅವರೇ ಇದರ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ.
ಈ ಪೈಕಿ ಈಗಾಗಲೇ 86 ಕಚೇರಿಗಳ ನಿರ್ಮಾಣಕ್ಕೆ ನಿವೇಶನಗಳು ಕೂಡ ಸಿಕ್ಕಿದ್ದಾವೆ. ಇನ್ನು 14 ಕಚೇರಿಗಳಿಗೆ ಸೈಟ್ ಸಿಗಬೇಕಾಗಿದೆ. ಇದಕ್ಕೆಲ್ಲ ನಿವೇಶನ ವ್ಯವಸ್ಥೆ ಮಾಡೋದಕ್ಕೆ ಕೆಪಿಸಿಸಿ ಅಧ್ಯಕ್ಷರು ಆಗಿರುವಂಥ DCM DK Shivakumar Congress ಮುಖಂಡರಿಗೆ ಆದೇಶವನ್ನು ಕೊಟ್ಟುಬಿಟ್ಟಿದ್ದಾರೆ. ಈಗಾಗಲೇ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ಲೋಕಸಭೆಯ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರ ಮೂಲಕವೇ ಈ 100 ಕಾಂಗ್ರೆಸ್ ಕಚೇರಿಗಳ ನಿರ್ಮಾಣಕ್ಕೆ ಆನ್ಲೈನ್ನಲ್ಲೇ ಶಂಕುಸ್ಥಾಪನೆ ನೆರವೇರಿಸಬೇಕು ಅಂತ DK Shivakumar mega plan ಮಾಡಿಕೊಂಡಿದ್ದಾರೆ. ಹೀಗೆ ಪಕ್ಷ ನಿಷ್ಠೆಯ ಮೂಲಕ ಹೈಕಮಾಂಡ್ಗೆ ಹತ್ತಿರ ಆಗೋದಕ್ಕೆ, ಸಿಎಂ ಕುರ್ಚಿ ಗಿಟ್ಟಿಸ್ಕೊಳ್ಳೋದಕ್ಕೆ DK Shivakumar ಭರ್ಜರಿಯಾಗಿ ಪ್ಲಾನ್ ಮಾಡಿಕೊಂಡಿದ್ದಾರೆ. ಆದರೆ ಸಿಎಂ ಸಿದ್ದರಾಮಯ್ಯ ಅವರು ತಮ್ಮದೇ ಪ್ಲಾನ್ನಲ್ಲಿ ಕೂಡ ಇದ್ದಾರೆ. ಈ ಮಧ್ಯೆ ಹಳ್ಳಿ ಹಕ್ಕಿ ಮಾಜಿ ಸಚಿವ ಎಚ್ ವಿಶ್ವನಾಥ್ ರವರು DK Shivakumar ಅವರ ಪರವಾಗಿ ಬ್ಯಾಟ್ ಬೀಸ್ತಾ ಇದ್ದಾರೆ. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ತರೋದ್ರಲ್ಲಿ DK Shivakumar ಅವರ ಪಾತ್ರ ದೊಡ್ಡದಿತ್ತು. ಚುನಾವಣೆ ಫಲಿತಾಂಶದಲ್ಲಿ ಅವರ ಪಾತ್ರ ಪ್ರಮುಖವಾದದ್ದು. ಹೀಗಾಗಿ ಅವರಿಗೆ ಸಿಎಂ ಹುದ್ದೆಯನ್ನು ನೀಡುವ ಅವಶ್ಯಕತೆ ಇದೆ. ಹೀಗೆಲ್ಲ ಹಳ್ಳಿ ಹಕ್ಕಿ ಎಚ್ ವಿಶ್ವನಾಥ್ ಹೇಳಿದರು. ಹಾಗಾದ್ರೆ ಏನ್ ಮಾತನಾಡಿದ್ರು, ಯಾವ ರೀತಿ ಬ್ಯಾಟ್ ಬೀಸಿದ್ರು DCM ಪರವಾಗಿ ಕೇಳಿಸ್ಕೊಂಡು ಬನ್ನಿ. ಒಟ್ಟಾರೆ ರಾಜ್ಯದ ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಕುಸ್ತಿ ತಾರಕಕ್ಕೇರಿದೆ. ಒಬ್ಬರನ್ನ ಹಣಿಯೋದಕ್ಕೆ ಮತ್ತೊಬ್ಬರು ತಂತ್ರ ಮಾಡ್ತಾ ಇದ್ದಾರೆ. ಈ ಬಾರಿಯಾದ್ರೂ ಕೂಡ ಅವರು ಸಿಎಂ ಗದ್ದುಗೆಗೇರ್ತಾರಾ ಅನ್ನೋದು ಸದ್ಯದ ಕುತೂಹಲ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.